ರೀ, ಊಟ ಮಾಡಿ ಬನ್ನಿ. ಏ ಇಲ್ಲ ಕತೆ, ನಂಗೆ ಹಸಿವಿಲ್ಲ, ನೀನು ಮಾಡೋಗು. ಅಯ್ಯೋ, ಅದು ಯಾಕೆ ಹಿಂಗೆ ಆಡ್ತಿರೋ ಕಾಣೆ ಕಣ್ರಿ. ಏ, ಎಲ್ಲ ನೀವು ಟೈಮ್ ಟೈಮ್ ಊಟ ಮಾಡಲಿ ಅಂತಲ್ವ ಇಲ್ಲಿ ಅಡುಗೆ ಮಾಡಿಸಿ ಮಾಡಿಸಿ ಮಾಡ್ದಪ್ಪ. ಹಾಂ, ಏನಕ್ಕೆ ಹಿಂಗೆ ಮಾಡ್ತಾರೆ? ಓನೋ ಅಪ್ಪನೂ ಕಷ್ಟಪಡ್ತಾವ್ರೆ, ನಿಮ್ಗೇನು ಅರ್ಥ ಆಗೋದಿಲ್ವ ಹಂಗಾರೆ?
ಇದೊಳ್ಳೆ ಕತೆ ಐತಲ್ಲ ನಿಂದು. ಹಸುವಿಲ್ಲ ಅಂದರೆ ನಾನು ಏನು ಮಾಡೋಣ ಹೇಳು? ಹಸಿದ್ರೆ ತಾನೇ ತಿನ್ನಕ್ಕೆ. ಹೊಟ್ಟೆನೇ ಹಸುವಾಕಿಲ್ವಲ್ಲ, ನಾನು ಏನವ ಮಾಡನೆ?
ಅಯ್ಯೋ, ಅದು ಏನು ಮಾಡ್ತೀರೋ ಮಾಡಪ್ಪ. ಸಾವಿತ್ರಿ ಬಂದ? ಬಂದವ ಪ್ರೇಮ? ಹಾಂ ಅಕ್ಕ, ಬಂದ್ವಿ. ಹಾಂ ಬಾವಾ, ಚೆನ್ನಾಗಿದ್ದೀರಾ? ಹಾಂ ಅಕ್ಕ, ಬಂದು ಬನ್ರವಾ, ಬನ್ನಿ ಈ ಕಡೆ ಕೂತ್ಕೊಳ್ಳಿ ಬನ್ನಿ.
ಚೆನ್ನಾಗಿದ್ದೀರವ ನೀವಿಬ್ಬರಲ್ಲೂ? ಚೆನ್ನಾಗಿದ್ದೀರಾ? ಮನೇಲೆಲ್ಲ ಚೆನ್ನಾಗಿದ್ದಾರವ?
ಹ್ಞೂ ಬಾವಾ, ಎಲ್ಲ ಚೆನ್ನಾಗವ್ರೆ.
ಇವೆಲ್ಲ ನೀ ಯಾಕವ ತರಕೋದೆ ನೀನು? ಇಲ್ಲೇ ದಿನ ಮಾವ ತಕೊಬಂದು ತಕೊಬಂದು ಮಾಡಾಕ್ತದೆ, ತಿನ್ನಕ್ಕೆ ಇಲ್ಲ ನಾನು.
ಯಾಕೆ ಬಾವ ಹಂಗೆ ಮಾಡಿರಿ? ತಿನ್ಬೇಕು ತಾನೆ ಹೊಟ್ಟೆ ತುಂಬ. ಔಷಧಿ ಬೇರೆ ತಗೋತಾ ಇದ್ದೀರಿ, ನಾಟಿ ಔಷಧಿಯ. ಹಾಂ, ತಿನ್ಬೇಕಲ್ವ ಹೊಟ್ಟೆ ತುಂಬ ನೀವು, ಅದು ಯಾಕೆ ಹಂಗೆ ಆಡಿರಿ?
ಅಯ್ಯೋ ಹಾಕಿಲ್ಲ ಕಣಮ್ಮ ಸಾವಿತ್ರಿ, ಹೊಟ್ಟೆನೇ ಹಸಿಯಾಕಿಲ್ಲ ಕಣಮ್ಮ, ಹೊಟ್ಟೆನೇ ಹಸಿಯಾಕಿಲ್ಲ ತಿನ್ನಕ್ಕೆ. ಏನು ಮಾಡಿ?
ಅಕ್ಕ, ಅವ್ವ, ಅಪ್ಪ, ಕುಮಾರ ಎಲ್ಲ ಎಲ್ಲೋದ್ರು? ಸಾವಿತ್ರಿ, ಅಪ್ಪ ಆಡಾಡ್ಕೊ ಹೋಯ್ತಾ, ಅವ್ವ ಕೆಲ್ಸಕ್ಕೆ ಹೋಗೈತೆ, ಕುಮಾರ ಸ್ಕೂಲ್ಗೆ ಹೋಗೋನೆ. ನೀನು ಬರ್ತೀನಿ ಅಂತ ಒಂದು ಮಾತು ಹೇಳಿದ್ರೆ ನೋಡು, ಉಳ್ಸ್ಕೊಳ್ಳಿವ್ನಿ, ಅವನು ಉಳ್ಸ್ಕೊಳ್ಳಿವ್ನಿ, ಕುಮಾರನ ಉಳ್ಸ್ಕೊಳ್ಳಿವ್ನಿ. ಅಯ್ಯೋ, ಏನು ಬರ್ತೀವಿ ಅಂತ ನಾನು ಹೆಂಗೆ ಹೇಳನಕ್ಕ? ಅತ್ತೆನ ಬೆಳಗ್ಗೆ ಕೇಳಿದ್ನಾ, ಹೋಗ್ಬಿಟ್ಟು ಬರೋಗು ಅಂತ, ಹೋಗ್ಬಿಟ್ಟು ಬಂದ್ಬಿಡು ಜಲ್ದಿ ಅಂತ. ಅದಕ್ಕೆ ಹೆಂಗೋ ಹೇಳ್ತಾರೆ ಅಂದ್ಬಿಟ್ಟು ಬಂದ್ಬಿಟ್ಟೆ. ಹೋಗ್ಲಿ ಬಿಡು, ಇನ್ನೇನು ಮಾಡ್ಕತ್ತದು? ಏ ಉಂಗ ಗೊತ್ತಾದ್ರೆ ಹೊಸಿ ಬೇಜಾರು ಮಾಡ್ಕೊಳದ? ನೀನು ಹಿಂಗೆ ಹೋಗ್ಬಿಟ್ರೆ ಮತ್ತೆ ಏನು ಮಾಡೋದಕ್ಕ? ಅತ್ತೆ ಹೋಗ್ಬಿಟ್ಟು ಬಂದ್ಬಿಡಿ ಅಂತ ಹೇಳಿದ್ದಾರೆ. ಹೋಗ್ಲಿ ಬಿಡಿ, ಇನ್ನೊಂದು ದಿನ ಬರ್ತೀವಿ. ಆಯ್ತು ಕಣ್ರವ, ಆಯಿತು. ಕುಂತೀರಿ ಒಂದು ನಿಮಿಷ, ಕಾಫಿ ಗಿಫಿ ಮಾಡ್ಕೊಬತ್ತೀನಿ. ಬಾಬಾ, ಈಗ ಹೆಂಗೆ ಐತೈತೆ? ಔಷಧಿ ಎಲ್ಲ ತಗೋತಾ ಇದ್ದೀರಲ್ಲ, ಪರವಾಗಿಲ್ಲ ಅನಿಸ್ತದೆ ಏನೋ?
ಏನು ಪರವಾಗಿಲ್ವವ್ವ ಸಾವಿತ್ರಿ, ಏನೂ ಇಲ್ಲ ಕಣವ, ಏನೂ ಇಲ್ಲ. ನನಗೆ ಗೊತ್ತಾಕಿಲ್ವವ್ವ, ಏನು ಚೇತರಿಕೆ ಕಾಣಿಸ್ತಿಲ್ಲ ಕಣವ, ಏನು ಚೇತರಿಕೆ ಕಾಣಿಸ್ತಿಲ್ಲ ನನಗೆ. ಏನು ಮಾಡಿ ಇವಳು ಕಷ್ಟಪಡ್ತಾ ನನ್ನ ಕಣ್ಣಾರೆ ನಂಗೆ ನೋಡೋಕ್ಕಾಯ್ತಿಲ್ಲ. ಅದ್ರ ಜೊತೆಗೆ ಈಗ ನಿಮ್ಮ ಅವ್ವ ನಿಮ್ಮಪ್ಪ ಬೇರೆ ನನಗೋಸ್ಕರ ಪಾಪ ನನ್ಗೆ ಮನ್ಗಿಸ್ಬಿಟ್ಟು ಅವರಿಬ್ಬರು ಕೂಲಿ ಕೆಲ್ಸಕ್ಕೆ ಹೋಗಿ ಕಷ್ಟಪಡ್ತಾರೆ. ಅಯ್ಯೋ ಹೊಟ್ಟೆ ಉರಿತದೆ ಕಣವ, ಹೊಟ್ಟೆ ಉರಿತದೆ ಇವೆಲ್ಲ ನೋಡೋಕ್ಕೆ. ಯಾಕಾರು ಬದುಕಿದೀನೋ ಅನಿಸ್ಬಿಡ್ತದೆ.
ಅಯ್ಯೋ, ಯಾಕೆ ಬಾಬಾ ಹಂಗೆ ಮಾತಾಡೀರಿ? ಸುಮ್ಮನಿರಿ, ಯಾರಿಗೋಸ್ಕರ ಮಾಡ್ತಾವ್ರು? ನಿಮಗೋಸ್ಕರ ತಾನೇ, ಏನು ಬೇರೆ ನೀವು? ಮಾಡಲಿ ಬಿಡಿ, ಏನು ಮಾಡ್ಕತ್ತದು? ನೀವು ಚೆನ್ನಾಗಿದ್ದಿದ್ರೆ ನಿಮಗೆ ಮನೆ ಕೊತ್ತಿದ್ರಾ ಹೇಳಿ? ಇವ್ರನ್ನೆಲ್ಲ ಕೂರಿಸ್ಬಿಟ್ಟು ನೀವೇ ಮಾಡ್ತಿದ್ರಪ್ಪ. ಆದ್ರೆ ಈಗ ಪರಿಸ್ಥಿತಿ ಹೆಂಗಾಯ್ತಲ್ಲ, ಏನು ಮಾಡ್ಕತ್ತದು? ಸುಮ್ಮನೆ ನೀವು ಜಾಸ್ತಿ ಯೋಚನೆ ಮಾಡಬೇಡಿ. ಆಮೇಲೆ ಈ ಯೋಚನೆ ಮಾಡಿದಷ್ಟು ಇನ್ನೂ ಜಾಸ್ತಿ ಐತದೆ ಕಣ್ ಬಾಬಾ.
ಅಯ್ಯೋ ಯೋಚನೆ ಮಾಡಬೇಡ ಅಂದ್ರೆ ಹೆಂಗವ? ನನ್ನ ಕಣ್ ಮುಂದ್ಗಡೆ ಇವಳು ನೋಡ್ಬಿಟ್ರೆ ಹೊಟ್ಟೆ ಎಲ್ಲ ಉರಿತದ ಕಣವ. ಇಂಥ ಚಂದುಳ್ಳಿ ಹೆಣ್ಣಿನ ಜೀವನನ ಹಾಳು ಮಾಡ್ಬಿಟ್ನಲ್ಲ ಮದುವೆ ಆಗ್ಬಿಟ್ಟು ಅಂತ ಹೊಟ್ಟೆ ಎಲ್ಲ ಉರಿತದೆ. ಏನು ಮಾಡ್ಯವ, ಏನು ಮಾಡಿ ಅವಳಿಗೊಂದು ಜೀವನ ಕಲ್ಪಿಸ್ಕೊಡೋನೆ ಅಂದರೆ ಹಠ ಮಾಡ್ತಾಳೆ.
ಏ ಸುಮ್ ಕುತ್ಕೊಳ್ಳಿ ನೀವು, ಯಾವ ಜೀವನವ? ಅವ್ವ ಬೈತಾ ಇತ್ತು ಹೇಳ್ಕೊಂಡು ಹಿಂಗೆಲ್ಲ ಮಾತಾಡ್ತಾನೆ ಕಣವ, ಬೆಣ್ಣೆ ಅಳ್ತದೆ ದಿನವ ಅಂತ. ಯಾಕೆ ಹಂಗೆ ಮಾತಾಡೀರಿ ಬಾಬಾ, ಯಾಕೆ ಹಂಗೆ ಮಾತಾಡೀರಿ? ನಿಮ್ನ ಉಳಿಸ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತ ಅಲ್ವಾ ಅವಳು ಅಷ್ಟು ಕಷ್ಟಪಡ್ತಿರೋದು? ಹಾಂ, ನಿಮ್ಮ ಕಣ್ ಮುಂದ್ಗಡೆ ಇನ್ನೊಂದು ಮದುವೆ ಆಗಿ ಅವಳು ಜೀವನ ಮಾಡ್ಬೇಕಾ? ಹಾಂ ಹೇಳಿ, ಹಂಗೆಲ್ಲ ನೀವು ಮಾತಾಡಿದ್ರೆ ಅವಳು ಬೇಜಾರಾಗೋದಿಲ್ವಾ ಬಾಬಾ?
ಏನು ಮಾಡ್ತೀಯವ್ವ, ಏನು ಮಾಡ್ತೀಯ ಸಾವಿತ್ರಿ? ಹಾಂ, ಅವಳಂಗೆ ಕಷ್ಟಪಡೋದು ನನಗೂ ನೋಡೋಕ್ಕಾಗಿಲ್ವಲ್ಲವ. ನಾನು ಕಟ್ಕೊಂಡು ಅವಳಿಗೆ ಏನು ಸುಖನವ, ಏನು ಸುಖ? ಬರೀ ಕಷ್ಟ ಕಣವ, ಬರೀ ಕಷ್ಟ. ನಾನು ಕಟ್ಕೊಂಡು ಕಣ್ಣೀರಲ್ಲಿ ಕೈ ತೊಳಿತಾವಳೆ.
ಇರ್ಬೋದು ಅಣ್ಣ, ಆದರೆ ಏನು ಮಾಡೋಕ್ಕಾಯ್ತದೆ ಹೇಳಿ? ನೀವು ಚೆನ್ನಾಗಿರಬೇಕು, ನೀವು ಧೈರ್ಯವಾಗಿರಬೇಕು. ನೀವು ಹಿಂಗೆ ಯೋಚನೆ ಮಾಡಿ ಮಾಡಿನೇ ಇನ್ನೂ ಇಷ್ಟೊಂದು ಇದಾಗಿದ್ದೀರಾ. ಹಾಂ, ಯಾಕೆ ಈಗ ನಿಮ್ಗೆ ಔಷಧಿ ಎಲ್ಲ ಕೊಡಿಸ್ತವ್ರೆ ಅಲ್ವಾ, ಹುಷಾರಾಗ್ತೀರಾ, ಧೈರ್ಯವಾಗಿರಿ.
ಅಯ್ಯೋ, ಏನು ಧೈರ್ಯವೋ ಏನೋ ಕಣವ. ನೋಡು ಪಾಪ, ನಮ್ಮ ಮಾವ ನಮ್ಮ ಅತ್ತೆ ಕೆಲ್ಸಕ್ಕೆ ಹೋಗೋವ್ರೆ, ನಮ್ಮಿಬ್ಬರನ್ನ ಕೂರಿಸ್ಬಿಟ್ಟು ಹೋಗೋವ್ರೆ. ನಾನಿಲ್ಲಿ ಮನಿಕಬೇಕು, ಇವಳಿಲ್ಲ ಆರಾಮಾಗಿ ಕೂತ್ಕೋಬೇಕು. ಹೊಟ್ಟೆ ಉರಿಯಕ್ಕಿಲ್ವ ಪಾಪ? ಅವರು ಕಷ್ಟಪಟ್ಟು ಕೆಲಸ ಮಾಡಿ ನಾವಿಬ್ರು ಹಿಂಗೆ ಕೂತ್ಕೊಂಡು ತಿನ್ನೋದು ಅಂದರೆ ಹೆಂಗವ? ಏನು ಅನ್ನಕ್ಕಿಲ್ಲ ಜನ. ಏ, ಅದು ಬ್ಯಾರೆ ಬೇಜಾರೈತದ ಕಣವ. ಇಲ್ಲಿ ಬರೋದು ಬೇಡ ಅಂದ್ಕೊಂಡೆ ನಾನು. ಏನು ಮಾಡಿ ನಿಮ್ಮ ಅಪ್ಪ ಬಿಡ್ನಿಲ್ಲ.
ಅಯ್ಯೋ, ನಾನು ಹೇಳ್ತಾ ಇಲ್ವಾ ಬಾಬಾ, ನೀವು ಚೆನ್ನಾಗಿದ್ದಿದ್ರೆ ನೀವೇ ಮಾಡ್ತಿದ್ರಿ. ಏನು ಮಾಡೋದು, ಪರಿಸ್ಥಿತಿ ಹಿಂಗದೆ, ಅದಕ್ಕೆ ಏನು ಮಾಡೋಕ್ಕಾಗದ ಹೇಳಿ? ಸುಮ್ಮನಿರಿ ನೀವು. ಕುಡೀರವ? ಹಾಂ, ಕುಡಿತಾ ಇರಿ. ಏನಾರು ಅಡುಗೆ ಮಾಡ್ಬಿಡ್ತೀನಿ ಒಂಚೂರು ಜಲ್ದಿಯಾ, ಕುಡಿತಾ ಇರವ. ಅಯ್ಯೋ ಅಕ್ಕ, ಅಷ್ಟೆಲ್ಲ ರಿಸ್ಕ್ ತಗೋಬೇಡಿ ನೀವು, ಬನ್ನಿ. ಏನಿಲ್ಲ ಬೇಡ, ನಾವೀಗ ಹೊರಡ್ತೀವಲ್ಲ, ಮನೇಲೆ ಎಲ್ಲ ಮಾಡಿಟ್ಬಿಟ್ಟು ಬಂದಿದ್ದೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಕೂತ್ಕೊಳ್ಳಿ ಅಕ್ಕ ನೀವು. ಹೌದಕ್ಕ, ಕೂತ್ಕೊ ನೀನು. ಅಯ್ಯ ಸಾವಿತ್ರಿ, ಆ ಪ್ರೇಮ ಆಡ್ತಾಳೆ ಅಂತ ನೀನು ಆಡ್ತೀಯಲ್ಲವ? ಅಪ್ರೂಪಕ್ಕೆ ಬಂದಿದ್ದೀರಿ, ಅಡುಗೆ ಮಾಡ್ತೀನಿ, ನೀರು ಊಟ ಮಾಡ್ಕೊ ಹೋಗಿರಿ. ಅಕ್ಕ ಕೂತ್ಕೊಳ್ಳಿ ನೀವು ಫಸ್ಟು. ನೋಡಿ ಮಮತಕ್ಕ, ನೀವು ಸ್ವಲ್ಪ ಧೈರ್ಯವಾಗಿರಬೇಕು. ಆ ಅಣ್ಣ ಏನೋ ಮಾತಾಡ್ತಾರೆ ಅಂದರೆ ನೀವು ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ಪಾರ್ವತವ ಪಾಪ ಎಲ್ಲ ಬಂದು ಹೇಳ್ತಾರ, ಅಲ್ಲಿ ಸಾವಿತ್ರಕ್ಕ ಅಳ್ತಿರ್ತಾಳೆ, ನಂಗೆ ನೋಡೋಕ್ಕಾಗಲ್ಲ, ಅದಕ್ಕೆ ನಾನೇ ಕರ್ಕೊಂಡು ಬಂದಿದ್ದು. ಏನು ಧೈರ್ಯವ ಹೋಗವ, ಏನು ಧೈರ್ಯವೋ ಕಾಣಕಂತ. ಎಷ್ಟು ಬೇಜಾರಾಯ್ತದೆ ಗೊತ್ತವ ಇವ್ರು ಮಾತಾಡೋದು ಕೇಳಿದ್ರೆ, ಯಾಕಾರು ನಾನು ಬದುಕಿದ್ದೀನೋ ಅನ್ಸ್ಬಿಡ್ತದೆ ಒಂದೊಂದ್ಸತಿ. ಹಂಗಂದ್ರೆ ಆಯ್ತದಾ? ಸರಿ ಬಿಡು ನೀನುವೆ. ಆ ವೈದ್ಯನ ಇರೋದೊಂದು ಇದನ್ನ ಮಕನಾರ ನೋಡಿ, ಇದು ಯಾಕೆ ಹಿಂಗೆ ಆಡಿದ್ರೆ ನೀವಿಬ್ರು ಗಂಡ ಹೆಂಡ್ತಿನುವೆ? ಏನು ಮಾಡಿ ಸಾವಿತ್ರಿ, ಏನು ಮಾಡಿ? ಪಾಪ ಅವ್ವನೂ ಬೇಜಾರು ಮಾಡ್ಕೊತದೆ, ಹಿಂಗೆ ಮಾತಾಡ್ತಾರಲ್ಲ ಇವರು ಅಂತ. ಇವ್ರು ಹೇಳಿದ ಮಾತೇ ಕೇಳೋದಿಲ್ಲ ಕಣ್ ಸಾವಿತ್ರಿ. ಊಟ ಮಾಡಿಲ್ಲ ಬೆಳಗ್ಗೆಯಿಂದ, ಹಿಂಸೆ ಮಾಡಿ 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 ಸಾಕಾಯ್ತು. ಹಿಂಗೆ ಮಾಡಿದ್ರೆ ಹೆಂಗೆ ಹುಷಾರಾಗೋದು? ಹೊಟ್ಟೆ ತುಂಬ ಹಿಟ್ಟುಂಟ್ರೆ ಅಲ್ವಾ ಹುಷಾರಾಗೋದು? ಯಾಕೆ ಬಾಬಾ, ಯಾಕೆ ಊಟ ಮಾಡಿಲ್ವಂತಲ್ಲ ಬೆಳಗ್ಗೆಯಿಂದ?
ಹೇಳಿದ್ನಲ್ಲವ ಸಾವಿತ್ರಿ, ಹೊಟ್ಟೆನೇ ಹಸಕ್ಕಿಲ್ಲ ಕಣವ ನನಗೆ, ಊಟನೇ ಸೇರಕ್ಕಿಲ್ಲ, ಏನು ಮಾಡೋಣವ?
ಹಂಗಂದ್ರೆ ಆತದ? ನಿಮ್ಗೆ ಏನು ಇಡ್ತದೋ ಅದನ್ನೇ ಊಟ ಮಾಡಿ, ನಿಮ್ಗೆ ಎಷ್ಟಾಯ್ತದೋ ಅಷ್ಟನಾರೇ ಹೊಸಸಿ ತಿನ್ನಿ. ಓ ಹಂಗಂತ ಏನು ತಿಂದಾನೆ ಕೂತ್ಕೊಬಿಟ್ರೆ ಈಗಲೇ ಇಷ್ಟು ಕಾಯಿಲೆ ಆಗಿದ್ದೀರಾ? ಹಾಂ, ಏನು ಗತಿ? ಏ ಸರಿ ಬಿಡಿ ನಿಮ್ದುವೆ.
ಮಾಡ್ತೀನಿ ಕಂದ್ಬಿಡವ, ಮಾಡ್ತೀನಿ ಬಿಡು.
ಕುಮಾರ ಚೆನ್ನಾಗಿದ್ದಾನ ಅಕ್ಕ? ಸ್ಕೂಲ್ಗೆ ಹೋಗೋಣ? ಅವನು ಹೊಂದ್ಕೊಂಡಿದ್ದಾನೆ ಸ್ಕೂಲ್ಗೆ? ಅಯ್ಯೋ ಉಂಕನವ, ಮೊದಲನೇ ದಿನ ಸ್ಕೂಲ್ಗೆ ಅಪ್ಪ ಸೇರ್ಸ್ಬಿಟ್ಟು ಬತ್ತಲ್ಲ, ಅವತ್ತೇ ಏನು ಹೊಸಿ ಖುಷಿ ಅಲ್ಲ ಅವನಿಗೆ. ಸ್ಕೂಲ್ ಚೆನ್ನಾಗೈತೆ ಕಣಮ್ಮ, ನಂಗೆ ತುಂಬ ಇಷ್ಟ ಆಯಿತು, ಫ್ರೆಂಡ್ ಮಾಡ್ಕೊಂಡಿದ್ದೀನಿ ಇಲ್ಲೆಲ್ಲ ಅಂದ್ಕೊಂಡು ಏನು ಇದು ಮಾಡ್ತಾಯಿದ್ದ ಕಣವ. ಖುಷಿ ಖುಷಿಯಾಗಿ ಹೋಯ್ತವನೆ ಒಟ್ಟಿನಲ್ಲಿ, ಏನು ತೊಂದರೆ ಇಲ್ಲ.
ಅವ್ನು ತುಂಬ ಜಾಣ ಅಕ್ಕ, ಅವ್ನು ತುಂಬ ಜಾಣ. ಅವನಿಗೆ ಜಾಣ ಅಂದರೆ ತುಂಬ ಕ್ವಿಕ್ಕಾಗಿ ಎಲ್ಲನೂ ಇದು ಮಾಡ್ಕೋತಾನೆ. ಅದಕ್ಕೆ ಅವನಿಗೆ ಎಲ್ಲಿ ಹೋದರೂ ಆರಾಮ ಅನಿಸುತ್ತೆ ಕಣವ. ಸ್ಕೂಲಲ್ಲಿ ಮಾಸ್ಟ್ರು ಅದನ್ನೇ ಹೇಳ್ತಿದ್ರಂತೆ, ಜಾಣ ಕುಮಾರ ಒಳ್ಳೆ ಹುಡ್ಗನ ಕರ್ಕೊಂಬಂದು ಸೇರಿಸಿದ್ರಿ ಬಿಡು ನಮ್ಮ ಸ್ಕೂಲ್ಗೆ ಅಂತಿದ್ರಂತೆ. ಹ್ಞೂ, ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡವನೇ. ನಮ್ಮ ಬೀದಿವೇ ಬಸಿಬ್ರೆ ಇಕ್ಲಿಲ್ಲ. ಕುಮಾರ ಕುಮಾರ ಸಂಜೆ ಆದರೆ ಸಾಕು ಕುಮಾರ ಕುಮಾರ ಅನ್ಕ ಓಡ್ ಬರ್ತವೆ. ಓ ಪರವಾಗಿಲ್ವಲ್ಲ, ಇಷ್ಟು ಜಲ್ದಿ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡಿದ್ದೆ ನಾನು. ಹ್ಞೂ, ತುಂಟ. ಹಂಗೆ ಇರ್ಬೇಕಕ್ಕ, ಹಂಗೆ ಇರ್ಬೇಕು. ಸುಮ್ಮನೆ ಅವ್ನ ಪಾಡ್ಗೆ ಅವ್ನು ಬಿಟ್ಬಿಡಿ, ಅವ್ನು ಓದ್ತಾನೆ. ನೀವೇನು ಓದು ಓದು ಅಂತ ಏನು ಹಿಂಸೆ ಕೊಡಬೇಡಿ. ಓದೋ ಮಕ್ಳು ಹೆಂಗಿದ್ರು ಓದೇ ಓದ್ತವೆ. ಅಯ್ಯೋ ಇಲ್ಲ ಕಣವ, ನಾನು ಅವ್ನಿಗೆ ಏನು ಹಿಂಸೆ ಕೊಡೋಕ್ಕಿಲ್ಲ. ಅವನೇ ಏನು ಸ್ಕೂಲಲ್ಲಿ ಬರ್ಕ ಬನ್ನಿ ಅಂದವ್ರು ಎಲ್ಲ ಕುತ್ಕೊ ಬರ್ಕತ್ತಾನೆ ಸ್ಕೂಲಿಂದ ಬಂದಿಟ್ಗೆ. ಎಷ್ಟಾಯ್ತದೆ ಅಷ್ಟೆಲ್ಲ ಬರ್ದು ಮುಗಿಸಿ ಎಲ್ಲ ಆದಮೇಲೆ ಅವ್ನು ಆಟ ಆಡಕ್ಕೆ ಹೋಗೋದು. ಹ್ಞೂ, ನಾವೇನು ಹೇಳೋದೇ ಬೇಕಾಗಿಲ್ಲ ಕಣಮ್ಮ ಅವನಿಗೆ. ಹಂಗಾದ್ರೆ ಸರಿ ಅಕ್ಕ. ಅಕ್ಕ, ಇದು ಅತ್ತೆ ನೋಡಕ್ಕೆ ಹೋಗ್ಲಿಲ್ವಾ? ರಾಜೇಶ್ ಅಣ್ಣ ಬಂದಿತ್ತಂತಲ್ಲ, ಅತ್ತೆಗೇನು ಹುಷಾರಿಲ್ಲ ಅಂದ್ಬಿಟ್ಟು ಅವ್ವ ಅಪ್ಪ ಹೋಗ್ನಿಲ್ವಾ? ಅಯ್ಯೋ, ಅದು ಯಾಕೋ ಅಪ್ಪ ಮನಸ್ಸೇ ಮಾಡ್ತಾಯಿಲ್ಲ ಕಣ್ ಸಾವಿತ್ರಿ. ಅವ್ವ ಹೋಗದ ಹೋಗದ ಅಂತ ಅದೇ ಅಪ್ಪ ನಾಳೆಗೆ ಹೋಗದ ಇರು, ಸಂಜೆಗೆ ಹೋಗದ ಇರು ಅಂದ್ಕೊಂಡು ಹಂಗೆ ಕಾಲ ತಳ್ತಾ ಇದ್ದಪ್ಪ. ಏನೋ ಇಷ್ಟ ಇಲ್ವೇನೋ ಅಪ್ಪಂಗೆ, ಅದಕ್ಕೆ ಹೆಂಗೆ ಮಾಡ್ತಾ ಇದೆ. ಯಾವಾಗಲೂ ಒಂದು ಕಾಲದಲ್ಲಿ ಆಗಿರೋದು ಅದನ್ನೇ ಮನ್ಸಲ್ಲಿ ಇಟ್ಕೊಂಡ್ರೆ ಅದದ. ಹಂಗಾಗಿದ್ರೆ ಅವನ ಯಾಕೆ ಬರೋನು? ಅವ್ನ ಮನ್ಸಲ್ಲಿ ಇಟ್ಕೊಂಡಿದ್ದಾನ ಪಾಪ, ಬಂದು ಕರೆದವನೇ ಹೋಗಿ ನೋಡ್ಕೊಬರಕಪ್ಪ ಅಂದರೆ ಯಾಕೋ ಅಪ್ಪಂಗೆ ಮನಸ್ಸೇ ಇಲ್ಲ. ಅಕ್ಕ ಹೋಗಿ ನೋಡ್ಕೊಬರಕ್ಕೆ ಹೇಳಿ, ಎಷ್ಟೇ ಆದ್ರೂ ಸ್ವಂತ ಅಕ್ಕ ಅಲ್ವಾ, ಇರುವಾಗಲೇ ನೋಡಬೇಕು. ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ರಂತೆ ಪಾಪ ಅವ್ರಿಗೆ. ಹೋಗಿ ನೋಡ್ಕೊ ಬನ್ನಿ ಅಂತ ಹೇಳಿ. ಕಣವ ಹೇಳ್ತೀನಿ ಬಿಡು, ಹೇಳ್ತೀನಿ ಹೋಗಿ ನೋಡ್ಕೊಬ ಅಂತ. ಬಿಡ್ರವ. ಅಕ್ಕ ತಗೊಳ್ಳಿದು ಸ್ವಲ್ಪ ದುಡ್ಡಿದೆ ಇಟ್ಕೊಳ್ಳಿ, ಖರ್ಚಿಗೆ ಏನಕ್ಕಾದ್ರೂ ಬೇಕಾಯ್ತದೆ. ಇವ್ರಿಗೆ ಮಾತ್ರೆ ಔಷಧಿಗೆ ಆದರೂ ಆಗುತ್ತೆ. ಅಯ್ಯೋ ಪ್ರೇಮ, ಬೇಡಕಂತ ಹೋಗವ, ನೀನು ಬಂದು ಬಂದಾಗೆಲ್ಲ ಹಿಂಗೆ ಮಾಡಿದ್ರೆ ಅಯ್ಯೋ ಏನವ ಹಂಗೆ ಮಾಡಿ TV phone ಎಲ್ಲ ತಂದ್ಕೊಟ್ಟೆ, ಇಲ್ಲಿ ನೋಡಿದ್ರೆ ದುಡ್ಡು ತಗೊಬಂದು ಕೊಡ್ತಿದ್ಯಾ? ಬೇಡ ಕಣವ ಬೇಡ. ಅಕ್ಕ ಬೇಡ ಅನ್ಬೇಡಿ, ತಗೋಕ ಸಾವಿತ್ರಕ್ಕ, ತಗೋ ಕೊಡು. ಮತ್ತಕ್ಕ ತಗೋ ಇಟ್ಕೋ, ಏನಕ್ಕಾದ್ರೂ ಬೇಕಾಯ್ತದೆ ಇಟ್ಕೋ, ಏನಿಲ್ಲ ಇಟ್ಕಕ್ಕ, ತಗೊಳ್ಳಿ ಅಕ್ಕ ಪ್ಲೀಸ್. ಆಯ್ತು ಕೊಡ್ರವ, ನಿಮ್ಗೆ ಯಾಕೆ ಬೇಜಾರು? ಸರಿ ಅಕ್ಕ, ಟೈಮ್ ಆಯ್ತು ಮಮತಕ್ಕ, ಬರ್ತೀವಿ ನಾವು, ಹುಷಾರು ಅಕ್ಕ, ಹುಷಾರಾಗಿ ನೋಡ್ಕೊ ಭಾವನ. ಬಾಬಾ ಬರೋಣ ಅಕ್ಕ, ಬರ್ತೀನಿ. ಅಪ್ಪ ಹಂಗೆ ಬಂದಿದ್ಲು ಸಾವಿತ್ರಿ ಅಂತ ಹೇಳು. ಹಾಂ, ಇನ್ನೊಂದಿನ ಅವರೆಲ್ಲ ಇರೋನಾಗ ಬರ್ತೀನಿ. ಹಾಂ ಸರಿ ಕಣಮ್ಮ, ಆಯಿತು ಅಕ್ಕ, ಬೇಜಾರು ಮಾಡ್ಕೋಬೇಡ, ಬರ್ತೀನಿ. ಅಯ್ಯೋ ದೇವ್ರೆ, ಇವರಿಬ್ಬರನ್ನ ಚೆನ್ನಾಗಿಟ್ಟಿರಪ್ಪ ಹಿಂಗೆ ಯಾವಾಗಲೂ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.